ನಮ್ ತಮ್ಮ ಬಂದನಂತ, ಹೋಗಿ ಕರ್ಕೊಂಡ್ ಬಾ ಹೋಗು.
ಎಲ್ಲಿ ಬಂದಾನಂತ?
ಅಲ್ಲಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಅಲ್ಲಿ.
ಮೂರು ದಿವಸ ಸರಿ ಬರೋದೇ ಮಾಡ್ತಾನ ಅಲ್ಲಿ ನಿಮ್ಮ ತಮ್ಮ. ಸಾಕಾಗ್ಯದಪ್ಪ, ನಾವೇ ಮೊದಲೇ ನಾವು ಬಡತನ ಸಂಸಾರದಾಗ ನಾವು ಹಡ ವಯಸ್ಸಿಂದ್ರ ಕಡೆ ಸಾಕಾಗ್ಯದ ನಮ್ಗೆ.
ಅವೇನ್ ಬೇಗ ಬೇಗ ಬರಲ್ಲ, ಹೋಗಿ ಕರ್ಕೊಂಡ್ ಬಾ ಹೋಗು.
ಹ್ಞೂ ಆಯ್ತಾಯ್ತು, ಕರ್ಕೊಂಬರ್ತೀನಿ ತಗೋ ಕಡೆ.
ಹೋಗು.
ಏನು ಬರ್ತಾನೆ ಅವನು ಮೂರು ದಿವಸ ರೀ ಮುಂಚೆ ಅಂತ ನಮ್ಮ ತಲೆ ಬೇಸರಪ್ಪ. ಅವ್ನು ಬರೋದೇ ಬೀಳ್ಬಾರ್ದು ಬರೋದು ವಯಸ್ಸು. ಏನಲ್ಲೇ ಅವನು ಮೂರು ದಿವ ಮೂರು ದಿವ್ಸ ಒಂದು ಸಾರಿ ಬರ್ತಾನ ಅವನು. ಮಾಡೋದೇ ನಮ್ಮ ತಲೆ ಬೇಸರಪ್ಪ ಅವನು. ಹಡ ವಯಸ್ಸಿದ್ರು ಬರೋದು ಇಲ್ಲೇ ಬೀಳ್ತಾನ ಅವ್ನು ವಯಸ್ಸಿದ್ರ ಮಗ. ನಮ್ಮ ನಮಗೆ ಮಕ್ಕಳಂತ ಅದ ಅಂತ ಇವಾಗ ಹೋಗ್ತ ಕಡೆ.
ಏ ಮಾಮ, ಈಗ
ಏನಪ್ಪ ಇಲ್ಲೇ ಕೂತಿದ್ಯಾ?
ಹಾ
ಯಾವಾಗ ಬಂದೆ?
ಎಷ್ಟೈತ್ ಬಂದ್ ಮಾಮ.
ಆಯ್ತು, ಮೂರು ದಿವಸ ಮೂರು ದಿವಸ ಯಾಕಂತ ಏ ನೋಡಿ
ಹಂಗೈತೆ ಮಾಮ, ಮತ್ತ
ಮತ್ತೆ ಹೋಗ್ತಿಲ್ಲ ಮತ್ತೆ ಊರಿಗೆ.
ಬಿಡವಯ್ಯಪ್ಪ, ಬರೋದ ಈಗ ಬನ್ನಿ.
ಏ ನೀನು ಊಟ ಮಾಡ್ಬೇಕು ಹೋಗ್ತೀವ ಅಲ್ಲಿ. ಹಳೆದೇವ್ರು ಒಂದು ಐದು ರೂಪಾಯಿ ಕೊಡಪ್ಪ ಪೆಟ್ರೋಲ್ಕ.
ಹ್ಮ್ ನಡಿ.
ಚಿಲ್ಲರ್ ಚಿಲ್ಲರ್ ಲಂಬಲ್ ಐದುನೂರು ರೂಪಾಯಿ ನೋಟ್ ಅದ.
ಹೌದಾ?
ಹಾಂ ಕೊಡು ಐದುನೂರು ಐದುನೂರು ರೂಪಾಯಿ ಇದ್ರೆ ಐದು ರೂಪಾಯಿ ಕೊಡು.
ನಡಿ, ಕೊಡ್ತ ನಡಿ. ಏನ್ ಜಿಬ್ಬಿದಲ್ವ ಮಾಮ, ಮಳೆ ಬನ್ನಿ ಹಾಕ್ಸಂದ್ ಹೋಗ್ಕ ನನ್ನ ಬೆಲೆ ಕೇಳ್ತಲ್ಲ.
ಮಾಡ್ಬೇಕಾತ್ರಿ ಹೇಳಿದ್ರೆ ಜಿಬ್ ಮಾಡ್ಬೇಕಾಗ್ತದಪ್ಪ.
ಆಯ್ತು ಆಯ್ತು, ನಡಿ, ಕೊಡ್ತ ನಡಿ.
ಕೊಡು ಮತ್ತೆ.
ತಗ್ಗ
ನೋಡಿ ಹೋಮ, ನಿಮ್ಮ ಅಕ್ಕ ಹೇಳ್ಬಿಡು ಮತ್ತೆ ರೊಕ್ಕ ಕೊಟ್ಟಿದ್ದು ಮತ್ತೆ ನನಗೆ ಒದರ್ತಾಳಕಿ.
ನೋಡಿ, ಎಷ್ಟು ದೂರ ಅದಲ್ವ ಮಾಮ ಮನಿ?
ಏ ದೂರದಪ್ಪ ಮನೆ, ಮತ್ತೆ ದೂರದಪ್ಪ ಭಾಳ. ಹೇಳಿ ಹೋಗಿ ನಿಮ್ಮ ಅಕ್ಕ ಹೊಡ ಮನೆಗೆ ಹೋಗು. ನಡಿ ನಡಿ.
ಅಕ್ಕ.
ಬಂದೆ ತಮ್ಮ, ಬಾ ಕೂಡು. ಊರಲ್ಲೆಲ್ಲ ಆರಾಮಿದಾರ ತಮ್ಮ?
ಹಾ, ಆರಾಮರಕ್ಕ, ನೀವು?
ಅವ್ ಹ್ಮ್ ಆರಾಮಿದ್ದೀವಪ್ಪ. ಅವ್ವ ಅಪ್ಪ ಎಲ್ಲ ಆರಾಮಿದಾರ?
ಹ್ಮ್, ಎಲ್ಲಾರು ಆರಾಮಕ್ಕ, ಆರಾಮರಕ್ಕ. ನಿನ್ ಮಕ್ಳು ಆರಾಮರವ?
ಹ್ಮ್ ಆರಾಮರಪ್ಪ.
ಈ ಮಗ ಬಂದನಂದ್ರೆ ಎಲ್ಲ ನನ್ನ ಮನೆಗೆ ಗುಡಿದು ಗುಂಡಾಂತರ ಮಾಡುವಂತ ನನಗೆ ಗೊತ್ತದೆ. ಇವ ಒಂದ್ ವಾರ ಆಗಲ್ಲ ಮಗ, ಕೆಡನ ಮಗ ಇವ ಮೊದಲೇ. ಸುಮ್ಮನೆ ಬಂದಪ್ಪ ಪಾರ, ಆಕಿ ಹೇಳಿದ್ರೆ ಕೇಳಲ್ಲ ಬಿಡಲ್ಲ ಆಕಿ. ಸುಮ್ಮನೆ ಕರ್ಕೊಂಬ ಕರ್ಕೊಂಬ ಅಂತ ಗಂಟು ಬೀಳ್ತಾಳ.
ಅಕ್ಕ, ಮಾಮ ಏನೋ ಹೊರಕೈತನಲ್ಲಿ.
ಹ್ಮ್. ಒಂದ್ ರೂಢಿನೇ ಅದಲ್ಲಪ್ಪ, ರಾಟಿನೇ ಅದಲ್ಲ ಒಂದ್ ಹಂಗೆ ಒದರ್ತಾನ.
ಹ್ಮ್ ಒಟ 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 ಅನ್ನಕೈತನ ಅಷ್ಟದ ಕೇಳಕೈತಿನ ಬಂದಲ್ಲಿ.
ಹ್ಮ್. ಹ್ಮ್. ನೋಡಿದೆ ಅದಲ್ಲ ಒಂದು.
ಹ್ಮ್ ಇಲ್ಲಿ ಬರಾಗ ಐವತ್ತು ರೂಪಾಯಿ ಪೆಟ್ರೋಲ್ ಕಿಸ ನನಗೆ ಯಾಕೆ ಅಕ್ಕನ ಮುಂದೆ ಹೇಳ್ಬೇಡ ನಾನು.
ಹಾ, ಯಾಕೆ ಅವನ ಬಲ್ಲಿ ಇದ್ದಿಲ್ಲ ಅಂತೇನ್ ಕಾಸು?
ಮಾಮ ಚಲೋಲ್ಲ ಹೋಯವು.
ಹ್ಮ್. ಇಲ್ಲ ಕೂಡ್ತಮ್ಮ, ಹೋಗಿ ಬರ್ತೀನಿ ಮಾಮನ ಬಲ್ಲಿ.
ಹಾ ಅಕ್ಕ.
ನಮ್ ತಮ್ಮ ಬಂದನ, ಕಣ್ಣೆ ತಗೊಂಡ್ ಬಾ. ತಮ್ಮ ಬಂದನ, ಕಣ್ಣೆ ತಗೊಂಡ್ ಬಾ ಹೋಗಿ.
ಏ ಬರ್ಲಕ್ ಹೋಗಲೇ, ದಿನ ದಿನ ಬರ್ಕೋತ ಬರ್ತಾನೆ, ದಿನ ಕಂಡತಾನ
ಅವೇನ್ ಬೇಗ ಬೇಗ ಬರ್ತಾನೆ, ಒಂದೇ ಸರಿ ಬರ್ತಾನೆ, ಹೋಗ್ ತಗೊಂಡ್ ಬಾ.
ಬರ್ತಾನ. ಒಂದ್ ಸಾರಿ ಬರ್ತಾನ, ನಾಲ್ಕು ದಿನ ಹಚ್ಚಿ ಹೋಗ್ತಾನೆ. ಎಲ್ಲ ಒಟ್ಟು ನನ್ನ ಮನೆಯೆಲ್ಲ ಗುಂಡಾಂತರ ಮಾಡ್ಸಿದ್ರ ನಡ್ಯಾ ಕಡೆ ಯಾಕೆ ತೊಗೊಂಬರ್ತಾನೆ ನಡ್ಯಾ ಕಡೆ.
ಹೋತಿ ತಲೆಗೆ ಇಳಿಸ್ಲಿ.
ಏ ತೊಗೊಂಬರ್ತೀನಿ ತೊಗೊಂಬರ್ತೀನಿ ಮೊದಲು ಹಿಡಿ ತೊಗೊಂಬರ್ತೀನಿ ತೊಗೊಂಬರ್ತೀನಿ ಹೊಡಿಬೇಡ ಹೊಡಿಬೇಡ ತೊಗೊಂಬರ್ತೀನಿ.
ಹ್ಮ್, ಹೋಗ್ ತಗೊಂಬ.
ಸಾಕತ್ತ ಹೆಂಡ್ರ ಕಾಲಾಗ ಅವ್ನು ವಯಸ್ಸಿಂದ್ರ ನಮ್ಗ. ಚೌಗ ಮಾಡ ತಂದೆ ನೋಡು, ಮಾಡ ಮಾಡ್ತೀನಿ ತಿನ್ಸ್ತೀನಿ ತಮ್ಮಗ. ಮತ್ತೇನ್ರಿ ಹೇಳಲ್ಲ ಅವರು? ಆ ಸಮಾಚಾರ ಹೆಂಗದ ಊರ್ ಕಡೆಗೆ?
ಹೇಳ್ರಿ ಮಾಮ. ಏನಲ್ರಿ, ನೀವ್ ಹೇಳ್ಬೇಕು.
ಹಾ ಹಾ ಹಾ. ಮತ್ತೇನ ಲಗ್ಗಣ ಪಿಗ್ಗಣ ಏನ ನೋಡಿದ ಹೆಣ್ಣಿಗಿನ ಇಲ್ಲ?
ಇಲ್ರಿ ಮಾಮ, ಯಾಕಡೆ ಅಲ್ಲಿ ನೋಡ್ಲೇನ.
ಹೊಲ್ದಾಗ ಕೆಲಸ ಪಿಲ್ಸ ಇದ್ದಿರ್ಬೇಕಲ್ಲ ಮತ್ತ.
ಸಾಲಿಗೆ ಹೋಯ್ತನಲ್ರಿ ಮಾಮ.
ಮತ್ ಸಾಲಿಗೆ ಹೋತಿ, ಮತ್ತೆ ಮೂರ್ ದಿನಕ್ಕ ಮೂರ್ ದಿನಕ್ಕ ಇಲ್ಲೇ ಬರ್ತೀರ ಮಾವನ ಬಲ್ಲಿ?
ಹಾಸ್ಟೆಲ್ ರಜೆ ಇದ್ರಿ ಮಾಮ, ಅದಕ್ಕೆ ಬಂದಿನಿ.
ಹೌದಾ?
ಹ್ಮ್
ಹಾಸ್ಟೆಲ್ ರಜೆ ಕೊಟ್ಟರೆ ನಿಮ್ಮೂರ್ಗೆ ಹೋಗ್ಬೇಕು, ಈ ಕಡೆಗೆ ಬರ್ಬೇಕು ನಿಮ್ಮ ಅಕ್ಕನ ಬಲ್ಲಿ.
ನಮ್ಮ ಅಕ್ಕನ ಕಡೆ ಕ್ಯಾಲ ಆಗಿತ್ರ ಹಂಗೆ ನೋಡ್ಕೊಂಡ್ ಭಾಳ ದಿನ ಭಾಳ ದಿನ ಆಯ್ತಂತ ಬಂದಿನಿ.
ಹೌದಾ? ಆಯ್ತಾಯ್ತು, ಊಟಕ್ಕೆ ಹಾಕೊಡ್ತಾರ, ಊಟ ಮಾಡ್ಕೊಂಸಿ ಹೋಗ್ಬಿಡು.
ಹ್ಮ್
ಹಾ, ಇಲ್ಲಿ ಇರ್ಬೇಡ.
ಹ್ಮ್ ಹ್ಮ್
ಹ್ಞೂ, ಯಾಕಂದ್ರೆ ನಮಗೂ ಚುಕ್ಕೊಳವ, ನಾವೇ ಹೆಂಡ್ರ ಸಲ ಹೋಗ್ಬೇಕು, ಮಕ್ಳ ಸಲ ಹೋಗ್ಬೇಕು.
ಹ್ಮ್ ಅಕ್ಕನ ಕೊಟ್ಟನಂತ ಬನ್ನಿ ಮಾಮ, ಹೆಂಗ್ ಮಾಡ್ತಾನ ನೀನು?
ಇಲ್ಲ ಇಲ್ಲ, ನಿಂಗೆ ಹಂಗೆ ಹೋಗಂತ ಹೇಳೋದು, ಊಟ ಗೀಟ ಮಾಡ್ಕಸಿ ಹೋಗಪ್ಪ.
ಹ್ಮ್ ಇಲ್ಲ, ನಾ ಎರಡು ದಿನ ಇದ್ದ ಇಲ್ಲ ನಮ್ಮ ಅಕ್ಕ ಹೇಳ್ತ ನೋಡಿ ಮತ್ತೆ ಹೋಗಿ.
ಹ್ಮ್. ಏಯಪ್ಪೋ, ಹಂಗ ಮಾಡ್ಬೇಡ. ನೀನು ಹೋಗೋ ಮುಂದ ನಿನಗೆ ಐವತ್ತು ರೂಪಾಯಿ ಕೊಡ್ತೀನಿ, ಮತ್ತೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಸಿ ನೀನು ಕಳಿಸ್ತೀನಿ ಬಸ್ ಚಾರ್ಜ್.
ಹ್ಮ್ ಕರಿತ ನೋಡಿ ನಮ್ಮ ಅಕ್ಕನ.
ಏ ನಿಮ್ಮ ಅಕ್ಕ ಆಗಲೇ ಬಲೂನ್ ಅಂತ ಹೋಗ್ ಮಾರಿ, ನಿಮ್ಮ ಅಕ್ಕ ಕರಿತಾನ ಹೊಡ್ಲಿಕ್ಕ ಬೇಡ.
ಹ್ಮ್ ಮತ್ತೆ ಕರಿತ ನೋಡಿ ಮತ್ತೆ.
ನಾನು ನಿನಗ ಸುಮ್ಮ ಬೇಡ, ಈಗ ಊಟ ಮಾಡಿಸ್ ಮಾಡಿಸ್ತೀನಿ ನಿನಗ.
ನಾ ಮೂರ್ ದಿನ ಇದ್ದಾಗವ. ಇಲ್ಲ ಇಲ್ಲ ಆಗಲ್ಲ.
ಹಾ, ಇಲ್ಲಿ ನಿಮ್ಮ ತಮ್ಮಗ ಬೇಕರಿ ಕರ್ಕೊಂಡು ಹೋಗ್ಸಿ ಕರ್ಕೊಂಡು ಹೋಗ್ಸಿ ಬರ್ತೀನಿ ಅಂತ ಹೇಳ್ತೀನಿ ನಿಮ್ಮ ಅಕ್ಕಗ.
ಹ್ಮ್ ಹ್ಮ್
ಹಾ, ಆಯ್ತು, ಅಲ್ಲಿಂದ ನಾಳೆ ಬಸ್ ಏರ್ಸಿದ್ರೆ ಕಳಿಸ್ಬಿಡ್ತೀನಿ ಅಂತ ಹೋಗು.
ಹ್ಮ್ ಮತ್ತೆ ಹೇಳ್ತ ನಮ್ಮ ಅಕ್ಕ ಯಾರ ಕೇಳಕಚ್ಚ ಅಂದ್ರ.
ಇಲ್ಲ ಹೇಳ್ಬೇಡ, ನಾ ನಿಮ್ಮ ಅಕ್ಕ ಏನು ಮಾಡಲ್ಲ, ಸುಮ್ಮ ಹೋಗ್ಬಿಡು ಊರಿಗೆ.
ಹ್ಮ್
ಮತ್ತೆ ಯಾವಾಗ ಬಂದಾಗ ಮತ್ತೆ ರೊಕ್ಕ ಕೊಟ್ಟಿಸಿ ಕಳಿಸ್ತೀನಿ ನಿನ್ಗೆ.
ನಾ ಮೂರ್ ದಿನ ಇದ್ದಾಗ
ಮಾಡ್ತೀನಿ ಪಾರ, ಸಾಕತ್ತಪ್ಪ ನಮ್ಗ. ಇಲ್ರಿ ಯಾಕದ ಇಲ್ಲೋ
ಒಟ ಒಟ ಅನ್ಬೇಡ ಮಾಮ ನೀನು. ನಾ ಮೂರ್ ದಿನ ಇದ್ದಾಗೆಲ್ಲ ನಮ್ಮ ಅಕ್ಕನ ಕರಿತ ನಾನು.
ಥೂ ಮಾಡೋ ಮಾಡಬೇಕಪ್ಪ ಈಗ ಒಂದು ತಿಳವಲ್ಲ ಮಗ.
ಏ ಅಡಿಗೆ ಆಯ್ತಿಲ್ಲ, ನಿಮ್ ತಮ್ಮ ಕೂತಾನ ಹೊಸ ಅಂತ ನಿಮಗೆ
ಹಾ ಹಾ ಆಯ್ತು. ಹಾ ಆಯ್ತು.
ಮಾಡಿ ಜಲ್ದಿ ಮಾಡು.
ಹಾ ಹಾ ಆಯ್ತು.
ಅಳೆ ಅಡಿಗೆ ರೆಡಿ ಆಗ್ಯಾವಂತ ಊಟ ಮಾಡು ಜಬರ್ದಸ್ತ್.
ನಡಿ. ಹ್ಮ್
ಹಾಂ ಮನಗಂಡ ಪೀಸ್ ಗೀಸ್ ಗಮರ್ಸ್ ಹಾಕೋ.
ಹ್ಮ್ ನಡಿ.
ಹಾಂ
ಅಲ್ಲೇ ತಗೋ,
ಹಳೆದವರು ಕೈ ತಗೊಂಬರ್ರಿ.
ಹ್ಮ್ ಹಾ ತಕೊಂಬರ್.
ಇಲ್ಲ ಊಟ ಬಂತು, ಕೈ ತಗೊಂಬರ್ರಿ.
ನೀರ್ ತಗೊಂಬರ್ತೀನಿ.
ಹಾ
ಹ್ಞೂ ತಗೊಂಬ, ಕೈ ತಗೊಂಬರ ಹಸೋನ.
ಬಂದ್.
ಅಕ್ಕ
ಹಾ
ಬಾಯ್ ನೋಡಿ ಮಾಮಗ ಆ ಗಂಗಳ ನನ್ನ ಮುಂದೆ ಇಟ್ಟಿದ್ದಿ, ಅತ್ತ ಮುಂದೆ ಇಟ್ಟಿದ್ದಿ ನೋಡಿ ಹಂಗ ಮಾಡ್ಯಾನ.
ನಮ್ ತಮ್ಮ ತಿಳಿ ಬಿಡು, ಏನ್ ಬೇಗ ಬೇಗ ಬರ್ತಾನ. ಹಂಗ್ಯಾಕ್ ಮಾಡಿದಿ?
ಇಲ್ಲಿ ನನಗೆ ಅವ ಭಾಳ ತಿನ್ನಲ್ಲವ, ನನಗೆ ತಿನ್ನು ಅಂದಾನ.
ಹಾ
ಹಿಂಗ್ ಮಾಡಿ ನಾವು ಹೋಗ್ಬಿಡ್ತು ನೋಡಕ್ಕ ನಾವು.
ಏ ಕುಂತ್ರಿ ಯಾರು ತಿನ್ರಿ ತಿನ್ರಿ.
ತಿಲ್ ಬಿಡು, ನಮ್ ತಮ್ಮ ತಿಲ್ ಬಿಡು.
ಏ
ತಿನ್ನು ತಮ್ಮ, ತಿಂತಾನಲ್ಲ,
ಭಾಳ ತಿನ್ನಲ್ಲ ಅವ. ಅಯ್ಯಪ್ಪೋ ಐದರು ಮೊನ್ನೆ ಚಿಕನ್ ಬಿಡ್ನ ಅಂತ ಹೇಳಿದಲ್ಲ ಮೊನ್ನೆ.
ಯಾವಾಗ ಬರೀ ಅಂತ ಮಾತಾ ನಿನ್ ಬೆಲಿ.
ಈ ಅಪ್ಪೋ ನೀ ಹೇಳಿದ್ರು ಓ ಯಪ್ಪ ಕಮ್ ತಿನ್ಬೇಕು ಪೋಯ್, ಬ್ಯಾಸಿ ದಿನ ಅದ ಹೀಟ್ ಆಗ್ತದ ಜಾಸ್ತಿ.
ಹ್ಮ್
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಏ ಹೋಗಿ ಸ್ವಲ್ಪ ಪ್ಲೇಟ್ ತೊಗೊಂಬರೇ, ಹೌದು ಬೇಕಾಗ್ತದ. ನಿಮ್ಮ ತಮ್ಮನ ತಿಂತಾನೆ ಏನು ತೊಂಬ, ಉಳಿದ್ರ ಮಕ್ಕಳಿಗೆ ಬರ್ತವೆ ನಿನ್ನ ಕೋಡಿ ತೊಂಬ. ಇಟ್ಟು ಮನೆ ಇಟ್ಟು ಹೋಗು ಹೋಗು, ನಾಳೆ ಬರ್ತ ಉಳಿದ್ರ ಮಕ್ಳು ತಿಂತಾವ.
ತಿಂತಾನ ನಮ್ ತಮ್ಮ, ತಿಂತಾನ ತಿಂತಾನ
ಏ ತಿನ್ನಲ್ಲವ, ಏ ತಿನ್ನಲ್ಲ ಅಂತ ನಾ ಮತ್ತೆ ಇಪ್ಪ ಸಾಲಿ ಅಂತಾರೆ ರಾತ್ರಿ ಬಡಿತಿಲ್ಲ ಮತ್ತೆ ಹೇಳ್ಸಿದ್ರ ಅಡ್ಕಿಗೆ. ಬೈ ಅಳಿದಾರ ತಿಂತೀರಿ?
ತಿಂತಾನ ತಿಂತಾನ.
ನಮ್ಮ ಹೊಟ್ಟೆ
ಯಾಕ ನಾ ಹೋಯ್ತು ನೋಡ್
ಏ ಅಳಿದಾರ ತಿನ್ರಿ ತಿನ್ರಿ
ಎಷ್ಟು
ಇಲ್ಲ ಕೂಡು,
ತಿನ್ರಿ
ಉರ್ತಾವ್ರೋ ಆ ಭಗವಂತ.
ತಿನ್ನು ತಿನ್ನು.
ತಿಂತೀರಿ ವಾಲ್ಲ ಅಂತ ಅವಾಗ
ನೋಡಕ್ಕ ಮಾಮ ಹೆಂಗ್ ಮಾಡ್ತಾನ.
ತಿಂತಾನ, ನೀ ಹಂಗ ಅನ್ಬೇಡ, ಕುಡು.
ಹ್ಮ್ ನಾ ಹೋಗ್ಬಿಡ್ತು ನೋಡ.
ತೊಂದ ತಿನ್ ತಿಂತ
ತಿನ್ನು ತಿನ್ನು ತಮ್ಮ, ತಿನ್ನು.
ಅಲ್ಲಿಡು
ಅಲ್ಲಿ ಒಳಗಂತ ತಿಂತ ಬರ್ರಿ.
ಇಲ್ಲ ತಿಂತಾನ
ತಿಂತ ತಿನ್ನಲ್ಲ ಒಳಗೆ ಇಡುವಲ್ಲಕತ್ತಾನ.
ತಿಂತಾನ
ತಿಂತಿರ ಇಷ್ಟು ಮಕ್ಕಳತ್ತಾರೆ
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ ಆ
ತಿಂತೀರಾ?
ತಿಂತೀನ್ರಿ ಮಾಮ. ಮತ್ತೆ
ಭಗವಂತ.
ಹ್ಞೂ ತಿನ್ನುಗ.
ತಿಂತಾನಂತ ಕೊಡು.
ಹ್ಞೂ ತಿನ್ನು, ಮತ್ತೆ ಅದನ್ನೆಲ್ಲ ಹಾಕ್ತೀನಿ ತಿನ್ನು ಹೆಂಗೆ ಹೇಳಿ ತಿನ್ನು, ಆಮೇಲೆ ತಿಂತಿ, ಆಮೇಲೆ ತಿನ್ನು. ಈಗ ಇನ್ನೊಂದು ತಗೋಗ. ಹಾಂ ಶೇರ್ವ ಶೇರ್ವ ಮತ್ತೆ ನಾಳೆ ಉಳಿದ್ರೆ ಮಕ್ಕಳಿಗೆ ಬರ್ತೀನಿ, ಇದೇ ಕುದಿಸ್ಕೊಂಡು ಕುದಿಸ್ಕೊಂಡು ತಿನ್ನಮ್ಮಂತ. ಆ ಯಾರು ದಿನ ಇದೇ ಉಣಮಂತ ತಿನ್ರಿ. ಯಾವ್ದಾರು ಶೇರ್ವ ಬಾರಿ ಆಗಿರ ಯಾವ್ದಾರು ತಿನ್ರಿ. ಹೋಯ್ ಮನೆಗೆ ಹೋಯ್. ಅದೇ ಇನ್ನೊಂದು ಜರ ಶೇರ್ವ ಹಾಕ್ಲೇನು? ಹಾ ಶೇರ್ವ ಹಾಕ್ಲ್ಯಾ?
ಶೇರು ಹನುಮ ಮತ್ತೆ ನೀರ್ ಹೆಂಗ ಹಾಕಿದಾಳ ಅದ್ರಾಗ
ಈಗ ನೀರಲ್ಲಿ ಓ ಯಪ್ಪಿ ಶೆರ್ವ ಅಂದ್ರೆ ಶೆರ್ವ, ನಿಮ್ಮ ಅಕ್ಕಕ್ಕೆ ಬೇಕಾದ್ರೆ ಶೆರ್ವ ಹೆಂಗದ ಇದು?
ಹುಚ್ಚಂಗ್ ಮಾಡಿ.
ನೀರ್ ನೀರ್ ಹಾಕಿ ನೀನು
ಶೇರ್ವಾದ್ರು ನೀರಲ್ಲದು ಹಗ್ಗೋ ನಿನ್ನ ಮಾರಾಯಣ ಹಾಡ ಹೋದ ಕಡೆ ನಮಗ ಭಾಳ ತಲೆ ಖರಾಬ್ ಮಾಡ್ತಾ ಇದ್ರಿ ನೀವು ಯಾರು ಭೀ.
ನೀರದ ನೀರ್ ಹಾಕದಂಗ ಹಾಕಿ ಹುಚ್ಚ ಅಂತ ಮಾಡಿದ ನನ್ನ.
ಶೇರ್ವಾದ ರೋಳಿದ ಶೇರ್ವಾದದು
ನನ್ನ ಕಣ್ಣು ಮುಂದೆ ನೀರ್ ಹಾಕಿದ ಮಾಮ, ಹುಚ್ಚ ಕಾಣಕ್ ಕಾಣಕೈತ್ ನಾನು ನಿನಗ.
ನೋಡ್ಗ ಗ ಶೇರ್ವಾಗ ಗಾಡ ಶೇರ್ವಾದ ಹ್ಞೂ ನೀವು ತಿಲ್ಲ ತಿಲ್ಲ ಅಲ್ಲಿ ನಿಮ್ಮ ಅಕ್ಕ ಯಾರು ನೋಡತ್ತಾರ ನೋಡಲ್ಲಿ ನೋಡು ಉಂಡಿಲ್ಲ
ಹ ತಿನ್ ನೋಡಮ್ಮ, ತಿನ್ನ. ಹ್ಮ್ ತಿನ್ ತಿನ್ ಈಗ ತಿನ್ನ.
ತಿಂದೆ ಇಪ್ಪತ್ತು ಸಾರಿ ಅದು ಟೆಸ್ಟ್ ಮಾಡ್ತಾರೆ. ಒಂದ್ ಸಾರಿ ಹೇಳಿದ್ರೆ ಕೇಳ್ಬೇಕು ಮನುಷ್ಯ.
ಹ ಹುಚ್ಚ ಅಂತ ಮಾಡಿದೆ ನನ್ನ, ಹುಚ್ಚ ಕಾಣಕ್ ಕಾಣಕೈತು.
ತಿನ್ನಿ ತಿನ್ನು. ಶರ್ವಾದ ಒಳ್ಳೆ ನೋಡ್ದ ನೋಡು, ಇಟ್ಟು ಗಾಡ ಕಾಣ್ತದ.
ಆಯ್ತು ನಿಮ್ದು.
ಹಾ ಆಯ್ತು ಆಯ್ತು, ನಿಮ್ಮ ಮಳೆ ಕೇಳ ನಿಮ್ಮ ತಮಗ.
ಆಯ್ತಕ್ಕ, ಆನಂದ ಮಾಡಿಸಿದ ಮಾಮ ಊಟ.
ಹ್ಮ್ ಆಯ್ತು ಹೇಳಿದ್ರ ಆಯ್ತು, ನಾ ಬಂದ ಹಿಡಿತೀರಾ? ಹಾ
ಹೋಯ್ತು ಮಾಮ, ಮಕ್ಕೈತ್ ಹೋಗಿ.
ಏಯಪ್ಪೋ, ಮತ್ತೆ ಮಕ್ಕೋದಿನಿ ಮೂರು ದಿನ ಓಯಪ್ಪ, ನಿದ್ದೆ ಮಾಡೋದು ತಿಂದೇ ಇರ್ತಿ. ಅಳಿದೇವ್ರು ಹಂಗಲ್ಲ,
ಅಕ್ಕ ಹೋದ್ ಮ್ಯಾಲವ.
ಹಾ, ಮೇಲೆ ಹೋಗ್ ಮಕ್ಕೋ.
ಅಳಿದೇವ್ರು ಬರ್ರಿ, ಬಿಟ್ಟು ಬರ್ತೀನಿ ಬರ್ರ ಅಂತ ನಿಮ್ ಫಸ್ಟ್ ಅಂತಾರ ಅಳಿದೇವ್ರ.
ಮಕ್ಕೊಂಬಿಡು.
ಏ ನೀನು ಏನ್ ಮಕ್ಕೋತಾನೆ ನೀನು ಕೋಡಿ ಮತ್ತೆ ಯಾಕಂತಿರ್ಲಿ ರಂಗನ ಮತ್ತೆ ಎಬ್ಬಿಸಿ ನೀ. ಮೂರು ದಿನ ಆಯ್ತು ಮಕ್ಕೊಂಡು. ಯಪ್ಪು, ಮೂರು ದಿನ ಆಯ್ತಲ್ಲಪ್ಪ, ಏನೋ ಹೋಗೋಲ್ಲ, ಹೆಂಗ್ ಮಾಡ್ಬೇಕು, ಏನು ಸುದ್ದಿಯೋ ಏನು ಒಟ್ಟ ತಿಳಿಯಾಗ ಹೋಗಲ್ಲ ನನಗೆ ಹುಡುಗಿ. ಹೆಂಗ್ ಮಾಡ್ಬೇಕು? ಮೂರು ದಿನ ಆಯ್ತು ಈಗ. ಅಬ್ಬಬ್ಬಬ್ಬಬ್ಬ, ನಮ್ಮ ಎಳೆದವ್ರು ಮಕ್ಕೊಂದನ ಪೂರಾ ಈಗ ನೋಡ್ಲೆ ಪೂರಾ ಕತ್ತಲ್ಕೊಂಡು ಬರ್ತವಲ್ಲಪ್ಪ. ಮನ್ನಗಂಡ ಹೊಟ್ಟೆ ಚಿಕನ್ ತಿಂದಾನ, ಆ ಇದು ರಾಗ ತಿಂದಾನ, ತಿನ್ನಿಸಿ ಹಾಕಿತ್ತು ನೋಡ್ಗ. ಅಳೆದೇವ್ರು ಅಳೆದೇವ್ರು ಅಳೆದೇವ್ರು, ಹಾಂ ಹಾಂ, ಕರ್ಗೆದಿಲ್ಲಪ್ಪ ಹೊಟ್ಟೆ.
ಹ್ಮ್
ಹಾಂ ಹೇಳಪ್ಪ, ಆಯ್ತು, ಮೂರು ದಿನ ಆಯ್ತು, ಹೇಳು ಹೇಳು, ಹೋಗಂಬಿಡಿ.
ಏನ್ ಮಲತ್ ಮಾಮ, ನಿದ್ದೆ ಮಾಡಕ್ ಬಿಡಲ್ಲ,
ನಿಮ್ಮ ಅವ್ವಕ್ಕ ಫೋನ್ ಹಚ್ಚಿರು, ಕಳ್ಸಾರತ್ತ ನಿನಗ ನಡಿ.
ನಿದ್ದೆ ಮಾಡಕ್ ಬಿಡಲ್ಲ ಮಾಮ.
ಹ್ಮ್ ಆಯ್ತು ಆಯ್ತು ನಡಿ, ಅಲ್ಲಿ ಮಾರಿಗೆ ತಗೋಕತ್ತಿ ನಡಿ.
ಹ್ಮ್
ಯಾ ಊರಿಗೆ ಇವತ್ತು ಹೋಗ್ತಿದ್ದಪ್ಪ, ಮೂರು ದಿನ ಆಯ್ತು.
ಹ್ಮ್
ಹಾಂ ಹ್ಞೂ ಬಾ, ನೀನು ಬಸ್ ಸ್ಟ್ಯಾಂಡ್ ಬಿಟ್ಟು ಬರ್ತೀನಿ ಅಂತ.
ಹ್ಮ್ ಇಪ್ಪತ್ನಾಲ್ಕು ಬರ್ತಡ ಮತ್ತೆ ಬರ್ತ ಮಾಮ.
ಬಾ. ತಗ್ಗೋ ನಿನ್ನ ಮಾರ, ಮತ್ತೆ ಯಾಕೆ ಬರ್ತು ಯಪ್ಪ? ನಿನ್ನ ಕಾರ್ರಿ ಬೀಳ ಮತ್ತೆ ಬರ್ತೀನಿ ಅಂತ. ಅಲ್ಲೇರು ನಿಮ್ಮ ಊರಾಗ್ಯಾರು
ಹೋಗಿ ಬರ್ತಕ್ಕ.
ಹ್ಞೂ, ಹೋಗ್ ಬಾ ತಮ್ಮ.
ಇಪ್ಪತ್ನಾಲ್ಕು ಬರ್ತಡದಕ್ಕ ಮತ್ತೆ ಬರ್ತ ನಾನು.
ಹ್ಮ್, ಬಾ ತಮ್ಮ, ಗ್ರ್ಯಾಂಡಾಗಿ ಮಾಡಮ್ ಬಾ ತಮ್ಮ ಮತ್ತೆ.
ಹ್ಮ್ ಆಯ್ತು ಆಯ್ತು, ನಡೀತನಕ್ಕ ನಾನು.
ಹಾ.
ಹಳೆದೇವ್ರು ಏನದಂತಪ್ಪ,
ಹ್ಮ್ ಬರ್ತಡದ ಮಾಮ ಇಪ್ಪತ್ನಾಲ್ಕ.
ಮತ್ ಬರ್ತೀರಿ ಎಂತಾವು?
ಹ್ಮ್
ಆಯ್ತು ತಡಿಪೋ, ನೀ ಬಂದಿ ಸರ್ ತಲೆ ಮೇಲೆ ಚಾಪಾಕೊಂಡು ಹೋಗ್ಬೇಕತ್ತಲೇ ಯಪ್ಪ, ಬ್ಯಾಡ ಅಂತೇಳಿ. ಏ ಯಪ್ಪೋ.
ಬರ್ತನಕ್ಕ ಮಾಮ, ಹಂಗೆ ಅಂತಾನ.
ಹಾ ಹಾ.
ಸಾಕಾಯ್ತಪ್ಪ, ಹೆಂಗ್ ನಮ್ಗ.